ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನೆಲ್ಗೆ ಸ್ವಾಗತ. ಶಿರೂರು ಗ್ರಾಮದ ರೈತ ಮುಖಂಡರಾದ ಮಲ್ಲಿಕಾರ್ಜುನಗೌಡ ಬಾಳನಗೌಡರ್ ತಮ್ಮ ಸಂಗಡಿಗರೊಂದಿಗೆ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ತಮ್ಮ ನಾಮಪತ್ರ ಸಲ್ಲಿಸಿದರು. ಬಾರಕೋಲಿನಿಂದ ನೆಲಕ್ಕೆ ಹೊಡೆಯುವ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ ಅವರು ಎಲ್ಲರ ಗಮನ ಸೆಳೆದರು. ಅವರು ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ರೈತರ ಬೆಳೆ ಪರಿಹಾರ ಸರಿಯಾಗಿ ಬಂದಿಲ್ಲ, ಸಾಲ ಮನ್ನಾ ಆಗಿಲ್ಲ, ಯಾವುದೇ ಸರ್ಕಾರಗಳು ರೈತರ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ನಾನು ರೈತರ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡುತ್ತಿದ್ದೇನೆ ಎಂದರು. ಇನ್ನೊಬ್ಬ ರೈತ ಮುಖಂಡರಾದ ಮಂಜುನಾಥ್ ಕಾಲವಾಡ್ ಮಾತನಾಡಿ, ಜಿಲ್ಲೆಯ ಎಲ್ಲ ರೈತರು ಅಭ್ಯರ್ಥಿಯಾದ ಮಲ್ಲಿಕಾರ್ಜುನಗೌಡ ಬಾಳನಗೌಡರಿಗೆ ಬೆಂಬಲಿಸಬೇಕೆಂದು ಕೇಳಿಕೊಂಡರು.
ಹಾಂ, ಬರ್ರಿ.
ಮಲ್ಲಿಕಾರ್ಜುನ ಗಿರಪ್ಪಡ ಬಾಳಂಗೌಡ, ರಾಜ್ಯದ ರೈತ ಮುಖಂಡ.
ಹಾಂ.
ನೀವು ಈಗ ರೈತ ಸಂಘಟನೆ ಮುಖಾಂತರ ಈಗ ಎಲೆಕ್ಷನ್ ನಿಂದ್ರಾಕತ್ತೀರಿ ನೀವು.
ಹೌದೌದು, ಇಡೀ ನಾ ಧಾರವಾಡ ಜಿಲ್ಲಾ ರೈತರ ಪರವಾಗಿ ಒಂದು ಇವತ್ತು ನಾಮಿನೇಷನ್ ಮಾಡ್ತೇನೆ. ಮತ್ತು ನಾಳೆ ಒಂದು ಟೈಮಿಗೆ ಕೊಡ್ತೇವೆ. ಮತ್ತು ನಾಳೆ ಒಂದಷ್ಟು ಹೆಚ್ಚಿನ ಜನ ಕೂತ್ಕೊಂಡು ನಾಳೆ ಒಂದು ಕಾರ್ಯಕ್ರಮ ಇಟ್ಕೊಂಡೇವು. ಇವತ್ತು ಚಲೋ ಇದ್ದಿದ್ದಕ್ಕೆ ಇವತ್ತು ನಮ್ಗೆ 12:30 ಒಳಗೆ ಮಾಡಂತಂದ್ರು. ಅದ್ರ ಸಂಬಂಧ ನಾವು ಒಂದು 12 ಮಂದಿ ರೈತ ಮುಖಂಡರು ಎಲ್ಲರೂ ಕೂಡಿ ಬಂದೇವು ಇವತ್ತು ನಾಮಿನೇಷನ್ ಮಾಡಕ್ಕೆ.
ರೈತರು ಹೆಚ್ಚಾನ ಹೆಚ್ಚು ರಾಜಕೀಯಕ್ಕೆ ಬರ್ಬೇಕಂತೀರಿ.
ಹೌದು ಹೌದು.
ಯಾಕಂದ್ರೆ ಬರೀ ಅವ್ರಿಗೆ ಅವಕಾಶ ಕೊಡಕತ್ತಾರ ಜನ, ಇನ್ನು ರೈತರಿಗೆ ಅವಕಾಶ ಯಾವಾಗ ಕೊಡೋದು?
ಅಲ್ಲ, ರೈತರ ನಾವು 7-8 ಲಕ್ಷ ಜನ ರೈತರಿದ್ದೇವೆ ಸದ್ಯ ನಮ್ಮ ಧಾರವಾಡ ಜಿಲ್ಲೆದಾಗ.
ಹಾಂ
ನಮ್ಮ ರೈತರ ಮನಸ್ಸು ಮಾಡಿದ್ರೆ ದೊಡ್ಡದಲ್ಲ. ಅವಕಾಶ ಬರೀ ಅವ್ರಿಗೆ 25 ವರ್ಷ 30 ವರ್ಷ ಅವಕಾಶ ಕೊಟ್ಟರೆ ಉಳ್ದಾರ ಯಾರು ಧಾರವಾಡ ಜಿಲ್ಲೆದಾಗ ಯಾರು ಇಲ್ಲ ಇಲ್ಲ ಅನ್ಸಾಕತ್ತೈತಿ. ಅದಕ್ಕಾಗಿ ದಯವಿಟ್ಟು ನಾನು ಏನು ಅನಿಸ್ತೇನೆ ನಿಮ್ಮ ಮೇಲೆ ಚುನಾವಣೆ ಅಧಿಕಾರಿ ಸಾಹೇಬರಿಗೆ, 2 ವರ್ಷ 2 ಸಲ ಅಷ್ಟೇ ಅವಕಾಶ ಕೊಡ್ಬೇಕು, ಬೇಕಾದಪ್ಪ ಇಲ್ಲವ. ಇವತ್ತು
ಒಂದು ಮಂತನ್ಕ
ಹಾಂ.
ಒಂದು ಮನುಷ್ಯನಿಗೆ 2 ವರ್ಷ ಅಷ್ಟೇ, 2 ಸಲ ಅಷ್ಟೇ ಕೊಡ್ಬೇಕು.
ಅವ್ರ ಸಂಬಂಧಿಕರಾಗಲಿ ಎರಡಾಗಲಿ.
ಅವ್ರಿಗೆ ಅವ್ರ ಮಾವಗ ಹಳ್ಯಾಗ ಅವ್ನು ಸತ್ ಕೂಡಲೇ ಅವ್ರ ಮಗಗೆ ಕೊಡಬೇಕು, ಅವ್ರ ಮಗ ಸತ್ ಕೂಡಲೇ ಅವ್ನ ಹೆಂಡತಿ ಕೊಡೋದು, ಇವೆಲ್ಲ ಎಲ್ಲಿ ಕಾಲ್ರಿ? ನಮ್ಮ ಜನ ಹೆಂಗೆ ಸುಮ್ಮನೆ ಕೂತಾರೆ ಇವ್ರು? ಎಲ್ಲರೂ ಅಧಿಕಾರ ಆಳ್ಬೇಕ, ಎಲ್ಲರಿಗೆ ಎರಡು ಸಲ ಅವಕಾಶ ಕೊಟ್ಟು ಅವ್ರನ್ನ ನಿವೃತ್ತಿ ಮಾಡ್ಬೇಕ. ಹಾಂ, ಈಗ
ಈಗ
ಅಂದ್ರೆ ಚೇಂಜ್ ಆಗ್ಬೇಕಂತೀರ ನೀವು ಇದ್ರೊಳಗೆ?
70 ಏನು? ಹೌದು ಹೌದು, ಅದು ಮೇನ್ ಆಗ್ಬೇಕ, ಮೇನ್ ಆಗ್ಬೇಕು.
ಹಾಂ ಹಾಂ
ನಮ್ಮ ರೈತರನ್ನೆಲ್ಲ ಹೆದರ್ಸ್ತಾರೆ ಇವ್ರು.
ಹಾಂ.
2-3 ದಿನ ಹೋಟ್ ಹಾಕಿರ್ತಾರೆ, ಊರಾಗ ಒಂದು ನಾಲ್ಕು ನಾಲ್ಕು ಚಮಚಗಳು ಕಣ್ರಿ. ಓಟ್ ದಾನ ಮಾಡ್ಬೇಕ, ಮಾರಬಾರ್ದು. ನಾವು ಎಲ್ಲರೂ ಇವತ್ತು ನೀತಿವಂತರ ನಾವು ದಾನ ಮಾಡ್ಬೇಕು ಇವತ್ತು. ಏನ್ರಿ ನಮ್ಮ ಮಕ್ಳು ಮರಿ ಕೆಡ್ಸ್ಯಾರ ಎಲ್ಲ ಕಡೆ, ಎಲ್ಲ ಊರಾಗ ಹಳ್ಳಿ ನಮ್ಮ ಮಕ್ಳು ಮರಿ ಕೆಟ್ಟಾವ. ಒಂದು ಕುಡುಕ ಹೊಲಸು ಚಟ ಕಲ್ತಾವ ಮಕ್ಳು. ಈಗ ಒಂದು 500 ರೂಪಾಯಿ ಕೊಡ್ತಾರೆ ನಮ್ಮ ಮಕ್ಕಳಿಗೆ, ಅವೆಲ್ಲ ಒಂದು ಹೊಲಸು ಚಟ ಕಲ್ತಾವ. ನೀವೆಲ್ಲ ಇವತ್ತು ವಿಚಾರ ಮಾಡ್ಬೇಕಾಗೈತೆ. ಎಲ್ಲ ಗೌರವ ಜಗದವ್ರು, ನಾವು ರೈತ ಬದುಕೋರು. ನಮಗೆ ಇವತ್ತು ಇದು ನಮಗೆ ಭಾಳ ಅನ್ಯಾಯ ಆಗೈತಿ. ಅನ್ಯಾಯ ಆಗಿ ನಾನು ಎದೆಗೊಟ್ಟು ನಿಂತೇನೆ ಈ ಸಲ. ನೀವು ಆಶೀರ್ವಾದ ಬಿಡುದು ಬಿಡುದು ನಿಮ್ಮದು. ನಾನು ಅಷ್ಟು ತಾಲೂಕಿಗೆ 2 ಸಲ ಅಡ್ಡಾಡೀನಿ, ಈಗ ಎಲ್ಲ 8 ತಾಲೂಕಿಗೆ ಅಡ್ಡಾಡೀನಿ 2 ಸಲ.
ಎಲ್ಲ ನನಗೆಲ್ಲ ಬೆಂಬಲ ಕೊಟ್ಟಾರ. ಆದ್ರೆ ಇವತ್ತ ಒಂದು ಎಲ್ಲ ಕಡೆ ಜಾತ್ರೆ ಇದ್ದಿದ್ದಕ್ಕೆ ನಾನು ಇವತ್ತು 12ವರೆಗೂ ನಾಮಿನೇಷನ್ ಐತಿ. ಇವತ್ತು ನಾಮಿನೇಷನ್ ಮಾಡಿ ನಾಲ್ಕು ಜನ ಕೂಡಿಸಿ ಒಂದು ನಾಮಿನೇಷನ್ ಮಾಡ್ತೇನೆ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧಾರವಾಡ ಜಿಲ್ಲಾ ರೈತ ಬಾಂಧವರಿಗೆ ಪ್ರಪ್ರಥಮವಾಗಿ ಕೇಳ್ಕೊಳ್ಳೋದೇನಂದ್ರೆ, ಈ ಧಾರವಾಡ ಜಿಲ್ಲಾದಿಂದ ಲೋಕಸಭಾ ಎಲೆಕ್ಷನಿಗೆ ರೈತರ ಪರವಾಗಿ ಮಲ್ಲಿಕಾರ್ಜುನ್ ಬಾಳನಗೌಡರು ಶಿರೂರವ್ರು ನಿಂತಾರ. ಅದಕ್ಕೆ ಪ್ರತಿಯೊಬ್ಬ ರೈತರು ಒಂದು ಮಾನವೀಯತೆ ದೃಷ್ಟಿಯಿಂದ ಈ ಲೋಕಸಭಾ ಎಲೆಕ್ಷನ್ ಒಳಗೆ ನಿಂತಂತ ನಮ್ಮ ರೈತರ ಅಭ್ಯರ್ಥಿ ಆದಂಥ ಮಲ್ಲಿಕಾರ್ಜುನ್ ಬಾಳನಗೌಡರಿಗೆ ಮತವನ್ನು ದಯಪಾಲಿಸ್ಬೇಕು. ಯಾಕಂದ್ರೆ ರಾಜಕೀಯ ವ್ಯಕ್ತಿಗಳು ಈಗ ಸುಮಾರು 47ನೇ ಇಸ್ವಿಲಿಂದ 1947ರಲ್ಲಿಂದನೂ ರಾಜಕೀಯ ಮಾಡ್ಕೊಂತ ಬಂದಾರ. ರೈತರದ್ದು ರಾಜಕಾರಣಿನ ಆಗಿಲ್ಲ. ಯಾಕಂದ್ರೆ ರೈತರ ಮುಂದೆ ತರಕತ್ತ ಇರಲ್ಲ ಅವ್ರ. ರೈತರ ಮುಂದೆ ತಂದ್ರೆ ಅವ್ರ ಹಿಂದೆ ಹೊಕ್ಕಿ ಅನ್ನೋದು ಗೊತ್ತೈತೆ ಅವ್ರಿಗೆ. ಅದಕ್ಕೆ ಇದು ಬಾರ್ಕೊಲ್ಲಿನ ಯಾರ ಕೈಯಾಗ ಕೊಟ್ಟು ಅಂದ್ರೆ ಬಾರ್ಕೊಲ್ ಹೊಡೆದು ಬೀಳ್ತಾವ ಅನ್ನೋದು ಗೊತ್ತಿದ್ದು, ಯಾವುದೇ ಒಂದು ಕಾರಣಾಂತರಗಳಿಂದ ಮುಂದೆ ಮುಂದೆ ಯಾರು ಇರ್ತಾರ ಲೀಡರ್ಗಳು, ಇವತ್ತು ನಾವು ಧಾರವಾಡ ಜಿಲ್ಲಾದ ಅಧ್ಯಕ್ಷ ಅನ್ನೋ ಒಂದು ಕಾರಣ ಹೇಳಿ ಅದಕ್ಕೆ ಅವೆಲ್ಲ ಕಾರಣಕ್ಕೆ ಅವ್ರು ಏನು ಆಮಿಷಗಳು ಒಡ್ತಾರ ಅಂತವಕ್ಕೆಲ್ಲ ತಲೆ ಕೆಡಿಸ್ಕೊಳ್ದಂಗ ಇವತ್ತು ರೈತನ ಉಳಿವಿಗಾಗಿ ತಾವೆಲ್ಲರೂ ಧಾರವಾಡ ಜಿಲ್ಲಾದ್ಯಂತ ಮತ ಬಾಂಧವರು ಆಶೀರ್ವಾದ ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಬಾಳನಗೌಡರಿಗೆ ದಯಪಾಲಿಸ್ತಾರ ಅಂತೇಳಿ ನಾ ಈ ಒಂದು ಮನವಿ ಮೂಲಕ ಎಲ್ಲ ರೈತರು ಬಾಂಧವರು ಕೇಳ್ಕೊಂಡೆ.
ನೋಡೋಣ ತಗೋರಿ ಅಂತ.
ನನಗೆ 8 ಲಕ್ಷ ಎಲ್ಲ ರೈತರು ಓಟ್ ಹಾಕಿದ್ರೆ ನಾನು ಆರಿಸಿ ಬಂದ.
ಎಷ್ಟು ಜನ ರೀ?
8 ಲಕ್ಷದ ನಮ್ಮ ರೈತರು ಎಲ್ಲ ನಾನು ಜನಸೇವೆ ಮಾಡಕ್ಕೆ ಕಟ್ಟಿದ್ದೀನಿ. ಒಂದು ಬೆಳೆದ ಪೀಕಿಗೆ ಬೆಲೆ ಇಲ್ಲ, ಒಂದು ರೈತರ ಸಾಲ ಮಣ್ಣು. ನಮ್ಮ ರೈತರೇ ನೀವೆಲ್ಲ ಇವತ್ತು ವಿಚಾರ ಮಾಡ್ಬೇಕಾಗೈತೆ. ಧಾರವಾಡ ಜಿಲ್ಲಾದ ಮಂದಿ ಎಲ್ಲ ನೀವು ಯಾಕೆ ಸುಮ್ಮನೆ ಕುಂತೀರಿ? ಅವಕಾಶ ಯಾಕೆ 25 ವರ್ಷ ಒಬ್ಬೊಬ್ಬರಿಗೆ ಅವಕಾಶ ಕೊಡ್ತೀರಿ ನೀವು? ಅವ್ರಿಗೆ ಎರಡು ಸಲ ಅಷ್ಟೇ ಅವಕಾಶ ಕೊಡ್ಬೇಕು, ಒಳ್ಳೆ ಅವಕಾಶ ಕೊಡೋಕೆ ಹೋಗ್ಬಾರ್ದು. ಯಾಕೆ ಮತ್ತೆಲ್ಲ ನಾವು ಗಂಡಸರಲ್ಲ ಧಾರವಾಡ ಜಿಲ್ಲಾದಾಗ, ಅವ್ರ ಸತ್ರ ಅವ್ರ ಹೆಂಡ್ರು ಕೊಡೋದು, ಅವ್ರ ಮಕ್ಕಳು ಕೊಡೋದು, ಎಲ್ಲಿ ನ್ಯಾಯ ನನಗೆ ಸರ?
ಎಷ್ಟು ಬೀಳ್ತಾವ್ರಿ ಓಟು?
8 ಲಕ್ಷ ಬೀಳ್ತಾವ ನನಗೆ ಗ್ಯಾರಂಟಿ ಐತಿ. 2 ಸಲ ನಾ ಎಷ್ಟು ಇಡೀ ಧಾರವಾಡ ಜಿಲ್ಲಾದಾಗ ಅಡ್ಡಾಡಿ ನಿಂಗೆ
ನಿಮ್ಮ ಸಮೀಪದ ಪ್ರತಿಸ್ಪರ್ಧಿ ಯಾರು ನಿಮ್ಗೆ?
ಅಲ್ಲ. ಮತ್ತೀಗ ಐದಾರು ಬಿಡ್ರಿ, ಅವ್ರು ಕಾಂಗ್ರೆಸ್ನವರು BJP ಅವ್ರದವರು ಯಾರು ಹೇಳಕ್ಕೆ ಬರುವಂಥ ವ್ಯವಹಾರ ಇಲ್ಲ. ನೋಡು ನಮ್ಮ ಜನ ಆಶೀರ್ವಾದ, ನಮ್ಮ ಜನನ್ನ 2 3 ಜನ ಹೆದರ್ಸ್ಬಿಡ್ತಾರೆ ಅವ್ರು ಫೋಟೋ ಹಾಕುವಾಗ. ನಮ್ಮಪ್ಪನ ಮನೆ ಕೂಡ ನಾವು ತಿಂತೇವು.
ಅಲ್ಲೇ ಲೋಗೋ ಇಟ್ಟಿರ್ತೀವಿ.
ಬರ್ರಿ ಬರ್ರಿ, ನೀವು ಬರ್ರಿ, ಇಲ್ಲಿ ಬರ್ರಿ.
ನಮ್ಮ ರೈತರ ಬಗ್ಗೆ ದಯವಿಟ್ಟು ವಿನಂತಿ, ನಿಮ್ಗೆ ಏನು ಮಾಡ್ಬೇಕು ಏನಾಗುದಿಲ್ಲ.
ಅವೆಲ್ಲ ಅಂತವ್
ಅವೆಲ್ಲ ನೀವು ರೈತರ ಬಗ್ಗೆ ಅದನ್ನ ಮಾಡಬೇಡಿ. ನಾವು ರೈತರ ಬಗ್ಗೆ
ನಾವು ಸುಮ್ಮನೆ ಹಾಕೊಂಡ್ ಬರಕತ್ತೀವಿ.
ಇಲ್ಲ ಸರ್, ಇಲ್ಲ. ಕಾನೂನು ನನ್ನ ಮ್ಯಾಲೆ ಕೇಸ್ ಮಾಡಿ ಸರ್, ದಯವಿಟ್ಟು ವಿನಂತಿ. ನಾನು ತಗುದಿಲ್ಲ ಈಗ ಬರ್ಕೊಳ್ಳು.
ಅಲ್ಲ, ನಡ್ಕೊಳ್ಳೋಂಗ್ ತೋರ್ಸ. ನೀವೇನಾರ ಹಂಗೆ ಮಿಸ್ಟೇಕ್ ಆದ್ರೆ ನಮ್ಗೆ ಕರೆದು
ಹಂಗೆ ನಿಮ್ಮ ಕಾನೂನು ನಾವು ಎಂದೂ ನಡ್ಕೊಳ್ಳೋದಿಲ್ಲ. ನನಗೆ 60 ವರ್ಷ, ಒಂದು ಕೇಸ್ ಇಲ್ಲ ನನಗೆ ಅದ್ರಾಗ ಒಂದು.
ಬರ್ರಿ ಬರ್ರಿ ಗೌಡ್ರ, ಬರ್ರಿ ಈ ಕಡೆ. ನೀವು ಹೊರಗೆ ಬರ್ರಿ ಬರ್ರಿ.